ನಮಸ್ಕಾರ ಸ್ನೇಹಿತರೆ, nayaz farming ideas ಚಾನಲ್ಗೆ ತಮಗೆ ಸ್ವಾಗತ. ಬಹಳಷ್ಟು ಜನ ನಮ್ಮ ಕುಟುಂಬದಲ್ಲಿ ಸೇರ್ಕೊಂಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮಗೆ ಕೆಲವೊಂದು ಮಾಹಿತಿಗಳು ಎಲ್ಲ ತೊಗೊಳ್ತಾ ಇರಿ. ನನ್ನಿಂದ ಎಷ್ಟಾಗುತ್ತೆ ಮಾಹಿತಿ ಕೊಡ್ತಾ ಇದ್ದೀನಿ. ಮತ್ತು ಕೆಲವೊಬ್ರು ಹೇಳ್ತಾರೆ, ಸರ್ ಪಂಜಾಬಿಂದ ಹಸುಗಳು ತೊಗೊಂಬರ್ಬೋದಾ ಅಂತ. ತೊಗೊಂಬರ್ಬೋದು, ಯಾಕೆ ಸಾಧ್ಯತೆ ಇಲ್ಲ, ತೊಗೊಂಬರ್ಬೋದು. ಆದರೆ ಪಂಜಾಬಿಂದ ಹಸು ತೊಗೊಂಬರ್ಬೇಕು ಅಂದಾಗ ಕೆಲವೊಂದು ಗೈಡ್ಲೈನ್ಸ್ ಇದೆ. ಮೊದಲನೇದಾಗಿ ಏನಾಗುತ್ತಂದರೆ ಡಾಕ್ಯುಮೆಂಟೇಷನ್. ನಾವು ಇಲ್ಲಿಂದ ಹಸು ಬರಬೇಕಂದ್ರೆ ನಮಗೆ ಪ್ರಾಪರ್ ಡಾಕ್ಯುಮೆಂಟೇಷನ್ ಬೇಕು. ಡಾಕ್ಯುಮೆಂಟೇಷನ್ ಏನಂದರೆ ಎಲ್ಲೂ ದಾರಿಯಲ್ಲಿ ಯಾವುದೇ ಕಾರಣಕ್ಕೂ ತೊಂದರೆ ಆಗದೆ ನನಗೆ ನಮಗೆ ಡಾಕ್ಯುಮೆಂಟೇಷನ್ ಬೇಕು. ಡಾಕ್ಯುಮೆಂಟೇಷನ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಾಗ ತರ್ಬೋದು. ಎರಡನೇದಾಗಿ ಮೆಡಿಸನ್ಸ್. ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಹಸುಗಳಿಗೆ ನಾನಾ ರೀತಿಯಾದ ಸಮಸ್ಯೆಗಳು ಸ್ಟಾರ್ಟ್ ಆಗ್ತವೆ. ನಮ್ಮಲ್ಲಿ ಕನ್ ಕನಿಷ್ಠ ಪಕ್ಷ ಐದು ಸ್ಟಾಪ್ ಮಾಡ್ತೀವಿ ಪಂಜಾಬಿಗೆ ಬರಲಿ, ಪಂಜಾಬಿಂದ ಕರ್ನಾಟಕಕ್ಕೆ ಬರಲಿಕ್ಕೆ. ಐದು ಸ್ಟಾಪ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರೋಂಥ ಮೇವು, ಅದಕ್ಕೆ ಬೇಕಾಗಿರೋಂಥ ಫೀಡು, ಅದಕ್ಕೆ ಬೇಕಾಗಿರೋಂಥ ಮೆಡಿಸನ್ಸು ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ಮಾಡ್ಕೊಂಡು ನಮ್ಮಲ್ಲಿ ಮತ್ತೆ ಆ ಹಸುಗೆ ಹೆಚ್ಚು ಕಡಿಮೆ ಆದರೆ ನೋಡ್ಕೊಳ್ಲಿಕ್ಕೆ ಒಬ್ಬ ವೆಟರ್ನಿಟಿ ಎಲ್ಲ ರೀತಿ ಮಾಹಿತಿ ಇರುವಂಥ ಒಂದು ಡಾಕ್ಟ್ರು ಅಥವಾ ಒಂದು ಎಕ್ಸ್ಪೀರಿಯನ್ಸ್ ಪರ್ಸನ್, ಈ ರೀತಿಯಾಗಿ ನಾವು ಅವರಿಗೆ ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡು ತೊಗೊಂಬಂದಾಗ ಮಾತ್ರ ಹಸುಗಳು ಒಂದು ಆರಾಮಾಗಿ ಬರುತ್ತೆ. ಆರಾಮಾಗಿ ಬಂದಮೇಲೂ ಅಂತ ಟೂ ಡೇಸ್ ಅದಕ್ಕೆ ರೆಸ್ಟ್ ಪೊಸಿಷನ್ ಬಿಡಬೇಕು. ರೆಸ್ಟ್ ಪೊಸಿಷನ್ ಇದ್ದಾಗ ಮಾತ್ರ ನೆಕ್ಸ್ಟ್ ಅದಕ್ಕೆ ಮತ್ತೆ ಡೆವಲಪ್ ಮಾಡಲಿಕ್ಕೆ ಟೂ ಡೇಸ್ ಬೇಕಾಗುತ್ತೆ. ಅಲ್ಲಿ ತನಕ ನೀವು ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ, ಯಾರಿಗೂ ಅರ್ಜೆಂಟ್ ಮಾಡ್ಕೊಂಡು ತೊಗೊಳೋಗ್ಬೇಡಿ. ಒಂದು ಎರಡು ದಿನ ವ್ಯತ್ಯಾಸ ಆಗುತ್ತೆ. ಯಾಕೆ ಅಂದರೆ ದುಡ್ಡು ಹಾಕ್ತಾ ಇರೋದು ಆ ದುಡ್ಡಿಗೆ ಬೆಲೆ ಇರಲಿ. ನನಗೇನು ರೀ ಅಲ್ಲಿಂದ ಆನ್ the way ನೋಡಿ, ನಿಮ್ಮ ಬೆಳಗಾವಿನವ್ರು ಪದೇ ಪದೇ ಫೋನ್ ಮಾಡ್ತಿದ್ದಾರೆ. ಆನ್ the way ಇಳ್ಸೋಕೆ ನನಗೇನು ಸಮಸ್ಯೆ ಇದೆ, ದುಡ್ಡು ಕೊಡ್ತೀರಾ ಇಳಿಸ್ಬಿಡ್ತೀನಿ, ಬೇಡ. ಯಾಕೆಂದರೆ ರೆಸ್ಪಾನ್ಸಿಬಿಲಿಟಿನೂ ಇರುತ್ತೆ. ನಾನೇನು ಹೇಳ್ತೀನಿ, ಅದಕ್ಕೆ ವಾತಾವರಣ ಒಗ್ಗಿಸ್ಬೇಕು ಎಲ್ಲ ತಿರುಂದು. ನನ್ನ ನನ್ನ ಫಾರಮಲ್ಲಿರೋ ಹಸು ಕೊಡ್ತಿದ್ದೀನಿ, ಅದಕ್ಕೇನು ಸಮಸ್ಯೆ ಆಗಲ್ಲ. ಯಾಕಂದರೆ ಆಲ್ರೆಡಿ ಅದು ಸೆಟ್ ಆಗಿದ್ದಾವೆ. ಇಲ್ಲಿ ಹೊಸ ಹಸುಗಳು ಬಂದಾಗ ನಿಮಗೆ ಬೇಕಾಗಿರುವಂಥ ಹಸು ನಾನು ನಿಮಗೆ ವಿಡಿಯೋ ಮಾಡಿ ನಿಮ್ಗೆ ಕೊಟ್ಟಾಗ ಅದಕ್ಕೇನಾಗುತ್ತೆ ಅಂದರೆ ಅದಕ್ಕೆ ಕೆಲವೊಂದು ಮೆಡಿಸನ್ಸ್ ಇದ್ದಾವೆ, ಪ್ಲಸ್ ಅದಕ್ಕೆ ಕೆಲವು ಕ್ಯಾಲ್ಶಿಯಮ್ ಆಗಬೇಕಾಗತ್ತೆ. ಬಾಡಿ ವೇಟಿಗೆ ಏನಾಗುತ್ತೆ ಅಂದರೆ ಕೆಲವು ಎರಡು ದಿನ ಕರೆಕ್ಟಾಗಿ ಮೇವು ತಿನ್ನಲ್ಲ ಅದು ಬಟ್ ಜರ್ನಿ ಮಾಡೋದ್ರಿಂದ. ಅದಕ್ಕೋಸ್ಕರ ಕೆಲವೊಂದು ಅದನ್ನು ವಿಧಾನಗಳಿದ್ದಾವೆ. ಆ ವಿಧಾನದಲ್ಲಿ ತೊಗೊಂಬಂದು ನೆಕ್ಸ್ಟ್ ನಮ್ಮ ವಾತಾವರಣಕ್ಕೆ ಹೋಗ್ಸೋಕ್ಕೆ ಒಂದು ಟೂ ಡೇಸ್. ಇಲ್ಲಿ ನೋಡಿ forty three forty four degree temperature ಇದೆ. ನಮ್ಮ ಶಿವಮೊಗ್ಗ ಹೋಲಿಸಿದ್ರೆ ಭಾಳ, ನಮ್ಮ ಕರ್ನಾಟಕ ಹೋಲಿಸಿದ್ರೆ ಬಹಳ ಕಡಿಮೆ ಇದೆ ಅಲ್ವಾ, ಆರಾಮಾಗಿ ಅಡ್ಜಸ್ಟ್ ಆಗುತ್ತೆ. ಬಟ್ ಏನಂದರೆ ಜರ್ನಿಯಿಂದ ಸುಸ್ತಾಗಿರುತ್ತೆ. ಎಷ್ಟು ಹಸುಗಳು ನಾವು ಹೇಳ್ತೀವಲ್ಲ, ಇಲ್ಲಿಂದ ತೊಗೊಂಡೋಗಿರೋರು ಯಾಕೆ ಹೇಳ್ತಾರೆ, ಸರ್ ನಾನು ತೊಗೊಂಬಂದಿದ್ದೆ ಸರ್ ಪಂಜಾಬ್ದಲ್ಲಿ ಹಾಳಾಗ್ಬಿಡ್ತು. ಹಾಗೆ ಯಾಕೆ ಹಾಳಾಗತ್ತಂದರೆ ಪ್ರಾಪರ್ ನಾಲೆಜ್. ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪಂಜಾಬಲ್ಲಿ ನನ್ನ ಮೂರು ಫ್ಯಾಮಿಲಿ ಇದೆ ನಂದೇ. ಅಲ್ಲಿ ಎಲ್ಲ ರೀತಿಯಿಂದ ಹಸುಗಳನ್ನು ತೊಗೊಂಡಾಗ ಅಲ್ಲಿ ಆ ಹಸುಗಳ ಪರಿಶೀಲನೆ, ಲೆಕ್ಟೇಷನ್ನು, ಮತ್ತು ಯಾವ ಫಾರ್ಮಿಂದ ಬಂದಿದೆ, ಯಾವ ತಾಯಿ ತಾಯಿಯ ಬ್ಲಡ್ ಲೈನ್ ಯಾವುದು, ಹಸು ಎಷ್ಟು ಕೊಡ್ತಿದೆ ಹಾಲು, ಅದ್ರ ತಾಯಿ ಎಷ್ಟು ಕೊಟ್ಟಿದೆ, ಎಲ್ಲ ಮಾಹಿತಿ ನಮ್ಮಲ್ಲಿರುತ್ತೆ. ಹಾಗಾಗಿ ಪ್ರಾಪರ್ ನಾವು ನೀವು ಅವರಿಗೆ ಹಸು ಕೊಡ್ಲಿಕ್ಕಾಗ್ಬೋದು. ಎಲ್ಲರೂ ಮಾಡ್ತೀನಿ ಅಂತ ಹೇಳಿದಾಗ ಮಾಡಲಿ, ಒಳ್ಳೆಯದು, ಎಲ್ಲಾದರೂ ಮಾಡಿ. ಆದರೆ ಇದೆಲ್ಲ ವ್ಯವಸ್ಥಿತವಾಗಿ ಮಾಡ್ಕೋಬೇಕಾಗತ್ತೆ. ಒಂದು ಗಾಡಿಯಲ್ಲಿ ಕನಿಷ್ಠ ಪಕ್ಷ ಏನಾಗುತ್ತೆ ಅಂದರೆ ಹತ್ತು ಗಾಡಿ ಬಂದರೆ ಒಂದು ಎರಡು ಮೂರು ಹಸು ಇದಾಗ್ಬಿಡ್ತವೆ. ಆ ಲಾಸ್ ಇದೆಲ್ಲ ಭಾಳ ಕಷ್ಟ ಆಗುತ್ತೆ. ಯಾರು ಮಾಡಬೇಕು ಅಂತ ಇದ್ದೀರೋ ಮಾಡಿ, ಯಾವುದಾದ್ರೂ ಅಲ್ಲಿಂದನೇ ಹಸು ತೊಗೊಳ್ಳಿ. ಆದರೆ ಒಂದು ಇನ್ನೊಂದು ಹೇಳ್ತೀನಿ ನೋಡಿ, ದಲ್ಲಾಳಿಗಳು ನನಗೆ ಸಂಪರ್ಕ ಮಾಡಬೇಡಿ. ನಾನು ದಲ್ಲಾಳಿಗಳ ಕಾಟ ತಪ್ಪಿಸ್ಲಿಕ್ಕಂತಾನೆ ನಾನು ವೀಡಿಯೋ ಮಾಡ್ತಾ ಇರೋದು. ನಾನು ಮೊದಲು ಹಸು ಕೊಡ್ತಾಯಿದ್ದೆ, ಕೆಲವೊಬ್ಬರು ದಲ್ಲಾಳಿಗಳ ಹತ್ರ ಮಧ್ಯ ಮಧ್ಯವರ್ತಿಯಾಗಿ ನಾನು ಕೊಟ್ಟಿರೋ ಹಸುಗಳನ್ನು ತೊಗೊಂಡೋಗಿ ನಿಮ್ಮ ತಮಿಳ್ನಾಡಲ್ಲಿ ಯಾವುದೋ ಮಾರ್ಕೆಟ್ ಆಗುತ್ತಲ್ಲ ಚಿಂತಾಮಣಿ, ಅಲ್ಲಿ ಸೇಲ್ ಮಾಡಿದ್ದಾರೆ, ಅಥಣಿ ಮಾರ್ಕೆಟಲ್ಲಿ ಸೇಲ್ ಮಾಡಿದ್ದಾರೆ. ದಯವಿಟ್ಟು ದಲ್ಲಾಳಿಗಳು ನಾನು ಹಸುಗಳು ಕೊಡಲ್ಲ. ನೀವು ಬಂದು ನನ್ನ ಹತ್ರ ಆ ಡೈರಿ ಫಾರ್ಮಿಂದು ಇದು ಮಾತು ಮಾಹಿತಿ ಕೊಟ್ಟರೆ ಮಾತ್ರ ಹಸು ಕೊಡೋದು. ಯಾಕಂದರೆ ಲಾಭಕ್ಕೋಸ್ಕರ ಮಾಡೋದು ದಲ್ಲಾಳಿ ಕೊಟ್ಕೊಟ್ಬಿಡ್ತೀನಿ, ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ ಇದು. ದಯವಿಟ್ಟು ದಲ್ಲಾಳಿಗಳು ಯಾರಾದರೂ ಇದ್ದರೆ ನಾನು ಯಾರು ಹಸು ತೊಗೊಂಡ್ರೆ ಅವ್ರ ವೀಡಿಯೋನೂ ಮಾಡ್ತೀನಿ. ಯಾಕಂದರೆ ಜನರಿಗೆ ಗೊತ್ತಾಗಬೇಕು, ನಾವು ಮಾಡ್ತಾ ಇರೋ ಕೆಲಸಕ್ಕೆ ಸ್ವಲ್ಪ ಸಾರ್ಥಕತೆ ಬರಬೇಕು ಅಂದಾಗ ಇದು ದಲ್ಲಾಳಿ ಕಾಟಗಳು ಸ್ವಲ್ಪ ತಪ್ಪಿಸ್ಬೇಕಾಗತ್ತೆ. ನಾವು ಇಲ್ಲಿ ನಮಗೇನಾಗ್ತತೆ ಅಂತ ಹೇಳಿದ್ರೆ ಇಲ್ಲಿಂದ ಕಷ್ಟಪಟ್ಟು ತೊಗೊಂಡೋಗೋದು, ಅವರಲ್ಲಿ ಅಲ್ಲಿಂದ ತೊಗೊಂಡೋಗಿ ಮಾರ್ಕೆಟಲ್ಲಿ ಅಧಿಕ ಅಧಿಕ ಬೆಲೆಗೆ ಮಾರೋದು, ಪ್ಲಸ್ ಅದಕ್ಕೆ ಮಾರಲಿ ಲಾಭ ತೊಗೊಳ್ಳಿ, ಆದರೆ ಮಾಹಿತಿ ಇಲ್ದಂಗೆ ಕೊಟ್ಬಿಡ್ತಾರೆ. ಮಾಹಿತಿ ಇಲ್ದಂಗೆ ಈ ರೀತಿ ಸಾಕಬೇಕು ಮಾಡಬೇಕು ಅಂತ ಮಾಹಿತಿ ಇಲ್ಲ, ಅಲ್ಲಿಂದ ಯಾವ ಬ್ರೀಡ್ ಅಂತ ಗೊತ್ತಿರಲ್ಲ, ತೊಗೊಂಡೋಗಿ ಸ ಇಷ್ಟು ಹಾಲು ಕೊಡುತ್ತೆ ಅಂತ ಮಾಡ್ಬಿಡ್ತಾರೆ. ದಯವಿಟ್ಟು ದಲ್ಲಾಳಿಗಳ ಕಾಟದಿಂದ ತಪ್ಪಿ ನೀವು ಖುದ್ದಾಗಿ ಬನ್ನಿ, ಖುದ್ದಾಗಿ ಬಂದು ನೀವು ಹಸುಗಳು ತೊಗೊಂಡೋಗಿ ತಾವು ಈ ಹೈನುಗಾರಿಕೆ ಒಳ್ಳೆಯ ರೀತಿಯಿಂದ ಮಾಡಬೇಕು ಅಂತ ಇದ್ದಾಗ ಖುದ್ದಾಗಿ ಬರಬೇಕಾಗತ್ತೆ. ಆ ಬಸ್ ಚಾರ್ಜ್ ಬೇಕಾದ್ರೆ ನಾನೇ ಕೊಡ್ತೀನಿ, ನಿಮಗೆ ಇರ್ಲಿಕ್ಕೆ ವ್ಯವಸ್ಥೆ ಎಲ್ಲ ಇದೆ. ಏನು ಒಂದು ಸ್ವಲ್ಪ ನನಗೆ ಲಾಭ ಸಿಗದೇ ಇರ್ಬೋದು ಅಥವಾ ಸಿಗದೇನೂ ಇರ್ಬೋದು, ಅಥವಾ ನನಗೆ ಒಂದು ಸಾವಿರ ಎರಡು ಸಾವಿರ ಅದ್ರಲ್ಲಿ ಹೋಗ್ಬೋದು. ಯಾಕಂದರೆ ಪ್ರತಿ ವರ್ಷ ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿದು ಗೊಬ್ಬರ ತೊಗೊಳ್ತಿರೋ ಮನುಷ್ಯ ಒಂದು ಏನೋ ಒಂದು ಸಾವಿರ ಎರಡು ಸಾವಿರ ಹೋದರೆ ಒಬ್ರು ನೋಡಿರಿ, ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ, ಆ ಮಹಿಳೆಗೆ ನಮ್ಮ ಶನಿವಾರ ಒಂದು ಹಸು ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರು ಅವ್ರ ಕಣ್ಣೀರು ಯಾರಿಗೆ ಒರೆಸೋರು ಹಿಂಗೆ ಹೇಳ್ತೀನಂತ ಅಲ್ಲ, ಯಾರೋ ಒಬ್ಬರು ನಮ್ಮ ಇವರಿದ್ದಾರೆ ಕಾಮೆಂಟಲ್ಲಿ ಮಾಡ್ತಾರೆ, ಅವ್ರು ಏನು ಮೈಸೂರು ಕಡೆಯವರು, ಅವ್ರ ಹೆಸರು ಹೇಳಲಿಕ್ಕೆ ನನಗೆ ನಾಚಿಕೆ ಆಗುತ್ತೆ ಒಂಥರ. ಅವ್ರು ಹೇಳ್ತಾರೆ, ಸರ್ ನೀವು ಈಗ ಮಾಡ್ತಿದ್ದೀರಲ್ಲ ಇದು ನೀವು ಲಾಭಕ್ಕೋಸ್ಕರ ಮಾಡ್ತೀರಾ ಅಂತೆ, ನೀವು ಒಂದ್ಸಲಿ ಬನ್ನಿ ನಮ್ಮ ಕಡೆ ನೋಡಿ ನಾನು ಯಾವ ರೀತಿ ಇದ್ದೀನಿ ಅಂತ. ಲಾಭಕ್ಕೋಸ್ಕರ ಅವಶ್ಯಕತೆ ಇಲ್ಲ ಮಾಡೋವಂಥದ್ದು. ಲಾಭಕ್ಕೋಸ್ಕರ ಕೊಡೋದ್ರೆ ಮುನ್ನೂರಿಂದ ನಾನ್ನೂರು ಹಸು ಕೊಡ್ತೀನಿ ತಿಂಗಳಿಗೆ, ಚಾಲೆಂಜ್ ಮಾಡಿ ಮುನ್ನೂರು ನಾನ್ನೂರು ಹಸು ಕೊಡ್ತೀನಿ. ಆದರೆ ಲಾಭಕ್ಕೋಸ್ಕರ ಮಾಡ್ತಾ ಇರೋದಲ್ಲ. ಬಹಳ ಜನ ಇದರಿಂದ ನೊಂದಿದ್ದಾರೆ, ಬಹಳ ಜನ ಕಷ್ಟಪಟ್ಟಿದ್ದಾರೆ. ಇವೆಲ್ಲ ಹಸುಗಳು ಒಳ್ಳೆ ಹಸು ಬೇಕು ಅಂದವರು ಏನಾಗ್ತಿದೆ ಅಂತ ಹೇಳಿದ್ರೆ ಅವರಿಗೆ ಒಳ್ಳೆ ಪ್ರಮಾಣ ದುಡ್ಡು ಕೊಡೋಕೆ ರೆಡಿ ಇದ್ದಾರೆ, ಆದರೆ ಒಳ್ಳೆ ಹಸು ಸಿಗ್ತಾಯಿಲ್ಲ ಅವರಿಗೆ. ಆಮೇಲೆ ಯಾವುದೋ ಹಾಲು ನಿಲ್ಲಿಸಿ ಹಾಲು ಇದು ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಮೋಸ ನಡೀತಾ ಇದೆ, ಸ್ಕ್ಯಾಮ್. ಅವ್ರು ಹೇಳ್ತಾರೆ ನನಗೆ ಸ್ಕ್ಯಾಮ್ ಅಂತ ಹೇಳ್ತಾರ, ಪ್ರೂವ್ ಮಾಡಲಿ. ನಾನು ಅಲ್ಲಿ police station come Mysuru police station complaint ಕೊಟ್ಟಿದ್ದೀನಿ, ನೀವು ಪ್ರೂವ್ ಮಾಡಬೇಕು ಇದು ಸ್ಕ್ಯಾಮ್ ಅಂತೇಳಿ. ಯಾವ ರೀತಿ ನಾಳೆ ಯಾರಿಗಾದೊಂದು ಒಳ್ಳೆ ದಾರಿ ತೋರ್ಸೋಣ, ಒಳ್ಳೆ ಕೆಲಸ ಮಾಡೋಣ ಅಂದರೆ ಸ್ಕ್ಯಾಮ್ ಅಂತಾರೆ. ಬರ್ರಿ, ಯಾವ ಸ್ಕ್ಯಾಮು ಏನು ಅಂತ ನೋಡಿ. ಇಷ್ಟು ಜನ ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಒಂದು ಲಕ್ಷ ಒಂದು ಲಕ್ಷ ಚಿಲ್ಲರೆ ಜನ ಸೇರಿದ್ದಾರೆ ನನ್ನ ಹತ್ರ. ಯಾರೋ ಒಬ್ಬರು ಮೈಸೂರಿನವರು, ಹೆಸರು ಹೇಳೋಕ್ಕೆ ಒಂಥರ ಆಗತ್ತೆ ನನಗೆ, ಸರ್ ಇದು ನೀವು ಲಾಭಕ್ಕೋಸ್ಕರ ಮಾಡ್ತೀರಾ, ಏನಾದರೂ ನಿಮ್ದು ಇದೆಯಾ ಅದಕ್ಕೆ ಅಂತಾರೆ. ಲಾಭ ಎಲ್ಲ ತೊಗೊಳೋದೇ, ಆದರೆ ಲಾಭ ತೊಗೊಂಡಾಗ ನಾನು ಮನೆ ನನ್ನ ಮನೆ ತೊಗೊಂಡೋದಾಗ ಆ ದುಡ್ಡು ನನ್ನ ಮನೆಗೆ ನನ್ನ ಮಕ್ಕಳಿಗೆ ಹತ್ತಬೇಕು. ಆ ರೀತಿ ಕುಟುಂಬದಲ್ಲಿ ಬೆಳೆದವನು ನಾನು. ನನಗೆ ಈ ರೀತಿ ಅವಶ್ಯಕತೆ ನನಗಿಲ್ಲ. ಯಾರು ಇದನ್ನು ನೀವು ಇಷ್ಟಪಡಲ್ವೋ ನನಗೆ ಸಬ್ಸ್ಕ್ರೈಬ್ ವಾಪಸ್ ಹೋಗ್ಬಿಡಿ ಅಂತ ಸಬ್ಸ್ಕ್ರೈಬ್ ಬೇಡ ಅಂತ ಅಂತ ವಾಚ್ ಮಾಡೋರು ಬೇಡ ನನಗೆ.
ಸಿಂಗಲ್ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾರೆ ಯಾರು ಗೊತ್ತಿಲ್ಲ ನನ್ನ ಬಗ್ಗೆ, ನಾನು ಯಾವ ರೀತಿ ರೆಪ್ಯುಟೇಷನಲ್ಲಿದ್ದೀನಿ ಅಂತ ನಾವು ಒಂಥರ ಮನ್ಸಿಗೆ ಬೇಜಾರಾಗತ್ತೆ, ಯಾಕ್ರಿ ಮಾಡಬೇಕು ಅಂತ ಅನ್ಸತ್ತೆ. ಆದರೆ ಮಾಡ್ತೀನಿ, ಎಲ್ಲಿ ತನಕ ಮಾಡಬೇಕು ಅಂತ ಮನ್ಸು ಬರುತ್ತೋ ಅಲ್ಲಿ ತನಕ ಮಾಡ್ತೀನಿ. ಯಾರಿಗೆ ಸಹಾಯ ಮಾಡಬೇಕು ಅಂತ ಇದೆ ನನ್ನ ಮನಸ್ಸಲ್ಲಿದೆ, ಆ ದೇವ್ರ ಪರಮಾತ್ಮ ನನಗೆ ಆ ಶಕ್ತಿ ಕೊಟ್ಟಿದ್ದಾನೆ, ನಾನು ಮಾಡ್ತೀನಿ. ಆದರೆ ತಾವು ದಾರಿ ತಪ್ಪಿಸೋರು ದಯವಿಟ್ಟು ನನ್ನ ಚಾನಲಿಗೆ ಬರಬೇಡಿ. ಬರಬೇಕು ಅಂದರೆ ಸೀದಾ ಫಾರ್ಮಿಗೆ ಬನ್ನಿ, ನೋಡಿ ಯಾವ ರೀತಿ ಮಾಡ್ತಾಯಿದ್ದೀವಿ, ಯಾವ ರೀತಿ ನಡೆಸ್ತಾ ಇದ್ದೀವಿ ಅಂತ ನೋಡಿ, ಬಂದು ಆಮೇಲೆ ಮಾತಾಡಿ. ಸುಮ್ಮನೆ ಆ ಜನರಿಗೆ ದಾರಿ ತಪ್ಪಿಸಿ ಯಾವುದೋ ರೀತಿ, ನನಗೆ ಗೊತ್ತು ಅವ್ನು ಅವ್ನು ಫೋನ್ ಮಾಡ್ತಾರೆ ಲೋಫರ್, ಅವನು ದಳ್ಳಾಳಿ ಅವನು. ಯಾಕಂದರೆ ಹೋಸಲಿ ಬಂದು ಹಸು ಕೇಳ್ದ, ನಾನು ಹಸು ಕೊಳ್ಳಿಲ್ಲ, ನಾನು ನಿನ್ನ ಫಾರ್ಮ್ ಫೋಟೋ ಕೊಡಪ್ಪ ಅಂತ ಹೇಳಿದ್ರೆ ಯಾರ್ದೋ ಫಾರ್ಮ್ ತೊಗೊಂಬಂದು ನನಗೆ ತೋರಿಸ್ತಾನೆ. ಈ ರೀತಿಯಾಗಿ ತಾವು ಹಸು ಪಾಲನೆ ಮಾಡಬೇಕು ಅಂದಾಗ ದಳ್ಳಾಳಿ ಕಾಡಗಳು ತಪ್ಪಿ ಎರಡು ದಿನ ಮೂರು ದಿನ ನಾಲ್ಕು ದಿನ ಲೇಟ್ ಆಗಲಿ, ಬಂದು ಉಳ್ದು ಹಸು ಒಳ್ಳೆ ಹಸು ಪ ಪರ್ಚೇಸ್ ಮಾಡಿ, ಒಳ್ಳೆ ಹಸು ಕೊಡ್ತೀನಿ. ನಿಮಗೆ ಇಷ್ಟ ಆದರೆ ಹಸು ತೊಗೊಂಡೋಗಿ ನಮ್ಮಲ್ಲಿ ನೀವು ಒಂದಿನ ಇದ್ದು ಅದನ್ನು ಹಾಲು ನೀವೇ ತೆಗಿಬೇಕು. ನೀವೇ ತೆಗೆದು ನನ್ನ ದುಡ್ಡಿಗೆ ನಾನು ಸಮರ್ಪಕವಾದ ಬೆಲೆ ಸಿಕ್ಕಿದೆ ಅಂತ ಮಾತ್ರ ಹಸು ತೊಗೊಳ್ಳಿ. ಇಲ್ಲಾಂದರೆ ಯಾರೋ ಹೇಳ್ತಾರೆ ಏನೋ ಹೇಳ್ತಾರೆ ಅಂದರೆ ತೊಗೊಳಕ್ಕೆ ಹೋಗಬೇಡಿ. ನನಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಲಾಭ ಗಳಿಸೋ ಅವಶ್ಯಕತೆ ನನಗಿಲ್ಲ. ಎರಡನೇದಾಗಿ ಹೇಳ್ತಿದ್ದೀನಿ, ನನಗೆ ಯಾವುದು ನನಗೆ ಅವಶ್ಯಕತೆ ಇಲ್ಲ. ನಿಮಗೆ ನನ್ನಿಂದ ಲಾಭ ಪಡಿಬೇಕು ಅಂತ ಇದ್ದರೆ ಆ ದೇವ್ರು ಏನೋ ಒಂದು ದಾರಿ ಮಾಡಿಕೊಟ್ಟಿದ್ದಾನೆ. ಏನಾದರೂ ಒಂದು ಮಾಹಿತಿ, ನನಗೆ ಗೊತ್ತಿರೋ ಮಾಹಿತಿ ಹೆಚ್ಚು ಕಡಿಮೆ ಇಲ್ಲ ಅಂದರೆ ಐದು ವರ್ಷ ಆಯಿತು, ಐದರಿಂದ ಆರು ವರ್ಷ ಪಂಜಾಬಿನ ಹಸುಗಳನ್ನು ಪಳಗ್ಸೋಕೆ ಎಷ್ಟು ಕಷ್ಟಪಟ್ಟಿದ್ದ ನನಗೆ ಗೊತ್ತು. ಎಷ್ಟು ಸ್ಟಾರ್ಟಿಂಗಲ್ಲಿ ಮೂರು ನಾಲ್ಕು ಹಸು ಒಂದು ಟ್ರಿಪ್ಪಲ್ ಸಾಯ್ತಾಯಿದ್ವು ಗೊತ್ತಾ, ಯಾಕೆ ಸಾಯ್ತಾ ಇದ್ದಾವೆ ಅಂತ ಅದು ರಿಸರ್ಚ್ ಮಾಡಿ ಅವ್ರಿಗೆ ಕೊಡಲಿಕ್ಕೆ ಆಮೇಲೆ ಆಮೇಲೆ ಕೆಲವು ಹಳ್ಳಿಗಳಿಗೆ ಹೋದಾಗ ಗೊತ್ತಾಯಿತು, ಸರ್ ಈ ರೀತಿ ಇದೆ ಅಂತ. ಗರ್ಭಗೊಂಡಿದ್ದ ಹಸುಗಳಿಗೆ ಯಾವ ಇದ್ಕೊಳ್ಬೇಕು ಅಂತ ಹೊಟ್ಟೆ ಒಳಗೆ ಕೊಡ್ತಾರಲ್ಲ, ಜಂತುನಾಶ ಕೊಡ್ತಾರಲ್ಲ, ಯಾವ್ದು ಕೊಡಬೇಕು ಅಂತ ಅಲ್ಲಿ ಕೆಲವು ಡಾಕ್ಟ್ರಿಗೆ ಗೊತ್ತಿಲ್ಲ ಅವರಿಗೆ. ಗರ್ಭಗೊಂಡಿರೋ ಹಸುಗಳಿಗೆ ಅಥವಾ ಗರ್ಭಗೊಳ್ಳದೇ ಇರೋ ಹಸುಗಳಿಗೆ ಬೇರೆ ಬೇರೆ ರೀತಿಯಾದ ಮೆಡಿಸಿನ್ಸ್ ಇದ್ದಾವೆ. ಕೆಲವೊಂದು ಮೆಡಿಸಿನ್ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಗರ್ಭಕೋಶನೂ ಹಾಳಾಗೋ ಚಾನ್ಸಸ್ ಇರುತ್ತೆ. ಆಮೇಲೆ ನೆಕ್ಸ್ಟ್ ಗಬ್ಬ ನಿಲ್ಲಲ್ಲ ನಿಮ್ಮಲ್ಲಿ. ಮಾಹಿತಿನ ನಮ್ಮ ವಿಡಿಯೋ ಜೊತೆಗೆ ಎಲ್ಲರೂ ಎಷ್ಟು ಜನ ನೋಡ್ತಾರೋ, ನನ್ನಿಂದ ಏನಾದರೂ ನಿಮಗೆ ಸಹಾಯ ಆಗ್ತಾಯಿದೆಯೋ ಅಥವಾ ಏನಾದರೂ ಒಂದು ಇನ್ಫಾರ್ಮೇಷನ್ ಸಿಗ್ತಾಯಿದೆ ಅಂತ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಇಲ್ಲ ಇವರು ನನ್ನ ನನಗೆ ಏನು ಮಾಹಿತಿ ಸಿಗ್ತಾ ಇಲ್ಲ ಅಂದರೆ ನಾನು ಅನ್ಸಬ್ಸ್ಕ್ರೈಬ್ ಮಾಡಿ ಹೋಗಾಕ್ಬಿಡಿ. ತಮ್ಮ ಜೊತೆಗೆ ಈ nayaz farming ideas ನಾನು ನೀವು ಯಾವತ್ತೂ ನಿಮ್ಮ ಜೊತೆಗಿರ್ತೀವಿ, ತಾವು ನಿಶ್ಚಿಂತೆಯಿಂದ ಇರಿ. ಆದರೆ ಕೆಲವೊಂದು ಈ ಸಿಟ್ಟು ಬಂದಿದೆ, ನಾನು ಸಿಟ್ಟಲ್ಲಿ ಮಾತಾಡ್ತೀನಿ ಗೊತ್ತು, ಯಾಕಂದರೆ ನಲ್ವತ್ತೆಂಟು ನಲ್ವತ್ತಾರು ನಲ್ವತ್ತೆಂಟು ಡಿಗ್ರಿ ಇದಿದೆ ನೋಡಿ. ನನಗೆ ಈಗಲೂ ಇಷ್ಟೊಂದು ಬೆವರು ಬರ್ತದೆ. ಯಾಕ್ರಿ ಮಾಡಬೇಕು ಇಷ್ಟು ಆರಾಮಾಗಿರೋ ಮನುಷ್ಯ, ಎ ಸಿಯಲ್ಲಿ ಮಲ್ಗೋ ಮನುಷ್ಯ ಯಾತಿಗೆ ಮಾಡಬೇಕು? ಮಾಡ್ತೀನಿ. ಈ ದಳ್ಳಾಳಿಗಳ ಕಾಟ ತಪ್ಸೋದಂಗ ನಾನು ಬಿಡಲ್ಲ. Okay, thank you.